ಕಸ್ತೂರಿಯವರು ಶಾಂತಿಗೆ ಹೇಳ್ತಾರೆ, ಶಾಂತಿ ಯಾಕೆ ಆ ಥರ ಓಡಾಡ್ತಾ ಇದೀಯಾ? ನೋಡು, ಎರಡು ಕೆ ಜಿ ಸಣ್ಣ ಆಗಿದೆಯಾ ಸಾಕು, ಯಾಕೆ ಯಾಕೆ ಏನಾಯಿತು ಆ ಥರ ಟೆನ್ಷನ್ ಆಗಿದೆಯಾ ಅಂತ ಹೇಳ್ತಾರೆ. ಯಾಕೆ ಎಲ್ಲರ ಮುಂದೆನೂ ನನಗೆ ಅವಮಾನ ಆಗಿದೆ ಅಂತ ಶಾಂತಿ ಹೇಳ್ತಾರೆ. ಓ ಯಾಕೆ ಏನಾಯ್ತೆ? ಈಗ ನನ್ನ ಮನೆ ಪತ್ರನ ಹೂ ಕಟ್ಟೋರ ಹತ್ರ ಇದೆ ಅಂತ ಶಾಂತಿ ಹೇಳ್ತಾರೆ. ಯಾಕೆ ಇಷ್ಟೆಲ್ಲ ಆದರೂ ನಿನ್ನ ಹತ್ರನೇ ಕೊಡಬೇಕಿತ್ತ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಏನು ಆಗಿದ್ದೆಲ್ಲ ಒಳ್ಳೆಯದೇ ಆಯಿತು ಬಿಡಿ ಅಂತ ಕಸ್ತೂರಿ ಅವರು ಹೇಳ್ತಾರೆ. ಯಾಕೆ ಏನು ಹೇಳ್ತಾ ಇದೀಯ ನೋಡು, ರೋಹಿಣಿ ಈಗ ಅವರಪ್ಪನ ಹತ್ರ ಮಾತಾಡ್ತಾ ಇದ್ದಾಳೆ. ಮ ಈ ಮೊದಲು ಕಣ್ಣೀರು ಹಾಕ್ತಾಳೆ, ನಂತರ ಅನುಕಂಪ, ಎಲ್ಲ ಒಳ್ಳೆಯದೇ ಆಯಿತು ಬಿಡು ಅಂತ ಕಸ್ತೂರಿ ಹೇಳ್ತಾರೆ. ನೋಡಿ ಕಸ್ತೂರಿ, ಅವತ್ತು ಎಲ್ಲರ ಮುಂದೆನೂ ನಾನು ಅವನ ತಮ್ಮಂಗೆ ಅವಮಾನ ಮಾಡಿದ್ನಲ್ಲ ಮಂಜಂಗೆ, ಅದಕ್ಕೆ ಮನಸ್ಸಲ್ಲಿಟ್ಕೊಂಡಿದ್ದಾಳೆ ಅವಳು, ನಾಗರಾವು ಅವಳು ನಾಗರಾವು ಅಂತ ಶಾಂತಿ ಅವರು ಹೇಳ್ತಾರೆ. ಆಗ ಕಸ್ತೂರಿ ಅವರು, ನಿನ್ನ ಮಗ್ಗೆ ರವಿಗೆ ಹೂ ಹೆಣ್ಣು ನೋಡಿದೆಯಾ ಅಂತ ಹೇಳ್ತಾರೆ. ಏ ನಾ ಏನು ಹೇಳ್ತಾ ಇದ್ದೀನಿ, ನೀ ಏನು ಹೇಳ್ತಾ ಇದ್ದೀಯಾ ಅಂತ ಹೇಳ್ತಾರೆ. ನಿನ್ನ ಬಗ್ಗೆ ಹೆಣ್ಣು ನೋಡಿದ್ದೀಯಾ ಅಂತ ಹೇಳ್ತಾಳೆ. ಹಾಂ, ನನ್ನ ಕ್ಲಾಸ್ಮೇಟು, ನನ್ನ ಫ್ರೆಂಡ್ ಒಬ್ಳು ಇದ್ಲು, ಅವಳು ದೊಡ್ಡ ಶ್ರೀಮಂತಲು, ಅವಳಿಗೆ ಹೇಳಿದ್ದೀನಿ ನನ್ನ ಬಗ್ಗೆ ಹೆಣ್ಣು ನೋಡು ಅಂತ ಶಾಂತಿ ಹೇಳ್ತಾಳೆ. ಬಿಡೋದಿಲ್ಲ ನಾನು, ಇಷ್ಟಕ್ಕೆ ಬಿಡೋದಿಲ್ಲ ಅಂತ. ಆಮೇಲೆ ಅವಳು ಶ್ರೀಮಂತರು, ರೋಹಿಣಿನೂ ಶ್ರೀಮಂತರು, ಆಗ ಸೂರ್ಯನ ಬುಗುರಿ ಬುಗುರಿ ಆಡ್ದಂಗೆ ಆಡಿಸ್ಬೋದು ಅಂತ ಶಾಂತಿ ಅವರು ಹೇಳ್ತಾರೆ. ಹಾಂ ಸರಿ ಆಯಿತು ಬಿಡು ಆಯಿತು ಅಂತ ಕಸ್ತೂರಿ ಅವರು ಹೇಳ್ತಾರೆ. ಸರಿ ಬಿಡು, ಈಗ ಕಾಫಿ ತಗೋ ಅಂತ ಕಾಫಿ ಕೊಡ್ತಾರೆ. ಏನೇ ಸಕ್ಕರೆನೇ ಹಾಕಿಲ್ಲ, ಏಯ್ ಇದೆಲ್ಲ ಸಿಹಿ ಸುದ್ದಿ ಅಲ್ವೇನೆ, ಆಯಿತು ಈಗ ಕುಡಿ ಅಂತ ಕಾಫಿಯನ್ನು ಕುಡಿತಾರೆ. ಕಾಫಿ ಕುಡ್ಕೊಂಡು ಬಂದ ಮನೆಗೆ ರೋಹಿಣಿ, ಏನು ಮನೇಲಿ ಯಾರೂ ಕಾಣಿಸ್ತಾ ಇಲ್ವಾ ಅಂತ ಹೇಳ್ತಾರೆ ರಂಗನಾಥ್ ಅವರಿಗೆ. ನಿಂಗೇನೆ ಹಾಂ ಕನ್ನಡಕ ಹಾಕೋದು ಮರ್ತಿದ್ಯಾ, ನಾನು ನಿನ್ನೆದುರಿಗೆ ಗರುಡ್ಗಂಬದ ಥರನೇ ನಿಂತಿದ್ದೀನಿ ಅಂತ ಹೇಳ್ತಾಳೆ. ರೀ ನೀವು ಸೂರ್ಯನ ಕರೀರಿ, ನಾನು ಮನೋಜನ್ನ ಕರಿತೀನಿ ಅಂತ ಹೇಳ್ತಾರೆ. ಏ ಸ್ವಲ್ಪ ಅಲ್ಲೇ ಮುಂದೆ ಹೋಗಿ ಸೂರ್ಯ ಅಂತ ಕರೆದಿದ್ರೆ ಬಂದಿರೋನಲ್ಲೇ, ಓ ಈಗ ಕರೀತಿರೋ ಇಲ್ವಾ, ಹಾಂ ಕರಿತೀನಿ ಅಂತ ಹೇಳ್ತಾನೆ. ಸೂರ್ಯ ಅಂತ ಹೇಳ್ತಾರೆ. ಬಾರಪ್ಪ ಇಲ್ಲಿ ಅಂತ ಹೇಳ್ತಾನೆ. ಆಗ ಶಾಂತಿ, ಮನೋಜ ರೋಹಿಣಿ ಬಾರಮ್ಮ ಇಲ್ಲಿ ಅಂತ ಹೇಳ್ತಾರೆ. ಅಪ್ಪ ಏನಪ್ಪ ಅಂತ ಕೇಳ್ತಾರೆ ಬಂದು. ಆಗ ಏನೋ ಹೇಳಬೇಕಂತೆ ವಿಷಯ. ಹೌದಾ ನೋಡು, ಮತ್ತೆ ದುಡ್ಡಿಂದ ಯಾರು ಪೊಲೀಸರು ಬಂದ್ಗಿಂದರೆ ಅಂತ ಹೇಳ್ತಾರೆ. ಪೊಲೀಸರು ಅಂತ ಅಂದಾಗ ನೆನಪಾಯಿತು, ಏ ಕಂಪ್ಲೇಂಟ್ ಕೊಟ್ಟೇನೆ ದುಡ್ಡು ಕಳೆದೋಗಿದ್ದು ಅಂತ ರಂಗನಾಥ್ ಅವ್ರು ಹೇಳ್ತಾರೆ. ಹಾಂ ಕೊಟ್ಟಿದ್ದೇನೆ ರೀ, ಇನ್ವೆಸ್ಟಿಗೇಷನ್ ಮಾಡಿ ಹೇಳ್ತಾರೆ ಅಂತ ಹೇಳ್ತಾರೆ. ಆಗ ಸೂರ್ಯ ಅವರು, ಹಾಂ ಓ ಮನೆಯವರೇ ಆಗಿದ್ದರೆ ಅಂತ ಹೇಳ್ತಾರೆ. ಮನುಜ ಯಾಕೋ ಇಂಡೈರೆಕ್ಟಾಗಿ ನನ್ನ ಬಗ್ಗೆ ಹೇಳ್ತೀಯಾ ಅಂತ ಹೇಳ್ತಾರೆ. ಇಂಡೈರೆಕ್ಟಾಗಲ್ಲೂ ಡೈರೆಕ್ಟಾಗಿ ಹೇಳ್ತಾ ಇರೋದು ಪೆಂಗ್ಯ ಅಂತ ಸೂರ್ಯ ಹೇಳ್ತಾರೆ. ಮನೆ ಮೇಲೆ ದುಡ್ಡು ತಗೊಂಡಿದ್ರಲ್ಲ ಅಂತ ಸೂರ್ಯ ಹೇಳ್ತಾರೆ.
ಅಯ್ಯೋ, ನಾನು ಇನ್ನೊಂದು ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾರೆ. ಅಪ್ಪ ಏನಪ್ಪ ಇದು, ಏ ಸಕ್ಕರೆ ಸಕ್ಕರೆಯಿಂದ ನೋಡಪ್ಪ ಸಂಸಾರದ ಭಾಗ್ಯದ ಮುಕ್ತಿ ಸಿಕ್ತು ನಿನಗೆ, ಇವು ಆ ವಯ್ಯನ ಹಾಳು ಹಾಳು ಮಾಡೋಕೆ ಹೋಗ್ತಾ ಇದೆಯಾ ಅಂತ ಸೂರ್ಯ ಅವ್ರು ಹೇಳ್ತಾರೆ. ಏಯ್ ಏನೋ ಮಾತಾಡ್ತಾ ಇದೀಯಾ, ಹಂಗಲ್ಲೋ ರವಿ ಬಗ್ಗೆ ಹೇಳ್ತಾ ಇರೋದು ನಾನು ಅಂತ ಶಾಂತಿ ಅವ್ರು ಹೇಳ್ತಾರೆ. ರವಿ ಬಗ್ಗೆನಾ? ಓ ಶಾಂತಿ, ಏನೇ ಇಷ್ಟೊಂದು ಮಗನ ಬಗ್ಗೆ ಕಾಳಜಿ ಬಂದ್ಬಿಟ್ಟಿದೆ ಅಂತ ಹೇಳ್ತಾರೆ. ನಾ ಅಂದ್ಕೊಂಡಂಗೆ ಒಂದು ಸೊಸೆನ ದೊಡ್ಡ ಶ್ರೀಮಂತರ ಮನೆಯಿಂದ ತಂದಿದ್ದೀನಿ, ಇನ್ನೊಂದು ಸೊಸೆ ಅಂತ ಹೇಳ್ತಾರೆ. ಆಗ ಮೀನಾ ಅವರು, ಏನಾಯ್ತು ಅತ್ತೆ, ಇನ್ನೊಂದು ಸೊಸೆ ಹೇಳಿ ನಾವು ಕೇಳಿಸ್ಕೊಳ್ತೀವಿ, ಯಾಕೆ ಅವ್ರ ಮ ದೊಡ್ಡ ಮನೆತನ ಅಂದರೆ ನಮ್ಮ ಮನೆತನ ಸರಿ ಇಲ್ವಾ ಅಂತ ಮೀನಾ ಅವ್ರು ಹೇಳ್ತಾರೆ. ಆಗ ಶಾಂತಿಯವರು, ಏಯ್ ಬಾಯಿ ಮುಚ್ಕೊಂಡಿದ್ರೆ ಸರಿ ಈಗ ಅಂತ ಮೀನಾ ಅವ್ರಿಗೆ ಹೇಳ್ತಾರೆ. ಆಗ ರಂಗನಾಥ್ ಅವರು, ಏಯ್ ನಮ್ಮ ಸೊಸೆರೇ ಅವರು, ಇಬ್ಬಂದ್ರು ನಮ್ಮ ಸೊಸೆರು, ನೀನು ರವಿ ಬಗ್ಗೆ ಮಾತ್ರ ಮಾತಾಡು ಅಂತ ಹೇಳ್ತಾರೆ. ನಮ್ಮ ರವಿನೂ ಚೆನ್ನಾಗಿ ಓದ್ಕೊಂಡು ಹ್ಯಾಂಡ್ಸಮ್ ಆಗಿದ್ದಾನೆ ಅಂತ ಶಾಂತಿಯವರು ಹೇಳ್ತಾರೆ. ನೋಡು, ಈಗ ಇನ್ ಕಾಲದಲ್ಲಿ ಹದ್ದುಗಳು ಕಾಯ್ತಾ ಇರ್ತವೆ ಹಾರಿಸ್ಕೊಂಡು ಹೋಗೋಕ್ಕೆ ಅಂತ ಶಾಂತಿ ಇಂಡೈರೆಕ್ಟಾಗಿ ಕನಕ ಅವ್ರ ಬಗ್ಗೆ ಹೇಳ್ತಾರೆ. ನಾನೇ ಒಂದು ಕಡೆ ಒಳ್ಳೆ ಸಂಬಂಧ ನೋಡಿ ಮದುವೆ ಮಾಡ್ತೀನಿ, ಮತ್ತು ನೀವು ಪಶ್ಚಾತ್ತಾಪ ಅನ್ನೋ ಹೆಸರಲ್ಲಿ ಎಲ್ಲಿಂದನೋ ಹುಡುಗಿ ತಂದು ಮದುವೆ ಮಾಡಿಬಿಡಿ ಅಂತ ಶಾಂತಿ ರಂಗನಾಥ್ ಅವರಿಗೆ ಹೇಳ್ತಾರೆ. ರೋಹಿಣಿ ಅವರು ಹೇಳ್ತಾರೆ, ಅತ್ತೆ ಸೂರ್ಯ ಮೀನಾ ಅವ್ರ ಮದುವೆ ಪಶ್ಚಾತ್ತಾಪದ ಮದುವೆನಾ ಅಂತ ಹೇಳ್ತಾರೆ. ಆಗ ಶಾಂತಿ, ಹೌದಮ್ಮ ಅದು ಪಾಪದ ಮದುವೆ ಅಂತ ಶಾಂತಿ ಅವರು ಹೇಳ್ತಾರೆ. ಆಗ ರಂಗನಾಥ್ ಅವರು, ನೀನು ರವಿ ಮದುವೆ ಬಗ್ಗೆ ಮಾತ್ರ ಮಾತಾಡು ಅಂತ ಹೇಳ್ತಾರೆ. ಈಗ ಮತ್ತೆ ಬೇರೆ ಎಲ್ಲಿ ಹೆಣ್ಣು ಸಿಗುತ್ತೋ ಕೂಲಿಯವರಿಗೆ ಅವರಿಗೆ ಕೊಟ್ಟುಬಿಡ್ತಾರೆ ರ ಅಂತ ಶಾಂತಿಯವರು ರಂಗನಾಥ್ ಅವ್ರ ಬಗ್ಗೆ ಹೇಳ್ತಾರೆ. ಆಗ ಸೂರ್ಯ ಅವರು, ಏಯ್ ಮೊದಲಿಗೆ ಒಂದ್ಸರಿ ಕೈ ಮುರಿದಿದ್ದು ನೆನಪಿದೆ ಏನೋ ಅಂತ ಹೇಳ್ತಾರೆ. ಏಯ್ ಆಗ ರೋಹಿಣಿ, ನಾನು ಮಾತಾಡ್ತಾ ಇರೋದು ಮನೋಜ್ ಅಲ್ಲ ಅಂತ ಹೇಳ್ತಾರೆ. ನೀವು ಮಾತಾಡ್ತಾ ಇರೋದ್ರು ಮನೋಜನ್ಗೆ ಮಾಡೋದು ಅಂತ ಹೇಳ್ತಾರೆ. ಆಗ ಏ ಮ ಸೂರ್ಯ ನೀ ಸುಮ್ಮನೆ ಇರ್ಕಣೋ ಅಂತ ಮನೋಜ್ ಹೇಳ್ತಾರೆ. ನಿನ್ನ ಹೆಂಡ್ತಿಗೆ ಹೇಳು ಅಂತ ಹೇಳ್ತಾರೆ. ರೋಹಿಣಿ ನೀನು ಸ್ವಲ್ಪ ಸುಮ್ಮನೆ ಇರು ಅಂತ ಮನೋಜ್ ರೋಹಿಣಿ ಅವರಿಗೆ ಹೇಳ್ತಾರೆ. ನಾನು ರವಿ ಬಗ್ಗೆ ಮದುವೆ ಬಗ್ಗೆ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ರಂಗನಾಥ್ ಅವರು ಹೇಳ್ತಾರೆ. ನಾನು ಈ ವಿಷಯದ ಬಗ್ಗೆ ಚರ್ಚೆ ಮಾಡಬೇಕಿತ್ತು, ನಾನು ರವಿಗೆ ಒಂದು ಹೆಣ್ಣು ನೋಡಿದ್ದೀನಿ ಅಂತ ಕೂತು ಹೇಳ್ತಾರೆ. ಆಗ ರಂಗನಾಥ್ ಅವರು, ಶಾಂತಿ ನೀನು ಈ ಕಡೆ ಕುತ್ಕೋ ಅಂತ ಕೂರಿಸ್ತಾರೆ. ಯಾರ್ರೀ ಅದು ಅಂತ ಕೇಳಿದಾಗ ನಮ್ಮ ಕೇಶವರ ಮಗಳು ಅಂತ ಹೇಳ್ತಾರೆ. ಚೆನ್ನಾಗಿ ಓದ್ಕೊಂಡಿದ್ದಾಳೆ, ದೊಡ್ಡವರು ಸಣ್ಣವರು ಅಂತ ಮರ್ಯಾದೆ ಕೊಡ್ತಾಳೆ ಅಂತ ರಂಗನಾಥ್ ಅವರು ಹೇಳ್ತಾರೆ. ಅದು ಅವಳು ಅಪ್ಪನ ಥರ ಇದ್ದಾಳ ಅಮ್ಮನ ಥರ ಇದ್ದಾಳ ಅಂತ ಶಾಂತಿ ಅವ್ರು ಕೇಳ್ತಾರೆ. ಏಯ್ ಏಯ್ ಏನೇ ಮಾತಾಡ್ತಾ ಇದೀಯ ನೀನು ಅಂತ ಹೇಳ್ತಾರೆ. ಅಪ್ಪನ ಥರ ಇದ್ದರೆ ಮೊದಲೇ ಆ ವಯ್ಯ ಹಂಗಿದ್ದಾನೆ, ಇನ್ನು ಅವನ ಥರನೇ ಇದ್ಬಿಟ್ರೆ ನಮಗೆ ಕಾಫಿ ಕೊಡುವಾಗ ತಿಂಡಿ ಕೊಡುವಾಗ ಹೀಗೆ ತಾನೇ ನೋಡ್ಕೊಂಡಿರೋದು ಅಂತ ಹೇಳ್ತಾರೆ. ಆಗ ಮೀನಾ ಅವರು, ಅತ್ತೆ ಮ ದೇಹದ ಮೇಲೆ ರೂಪ ನೋಡೋದಲ್ಲ, ಒಳಗಡೆ ಮನಸ್ಸು ಆಮೇಲೆ ಅವ್ರ ಗುಣ ಇದನ್ನು ನೋಡಬೇಕು ಅಂತ ಹೇಳ್ತಾರೆ. ರೋಹಿಣಿಯವರು ಆಗ ಹೇಳ್ತಾರೆ, ಯಾಕೆ ರವಿ ಅವರಿಗೆ ಮ್ಯಾಚ್ ಆಗೋದು ಬೇಡವಾ ಅಂತ ಹೇಳ್ತಾರೆ. ರವಿ ಅವರಿಗೆ ಮ್ಯಾಚ್ ಆಗೋದು ಬೇಕು, ಆದರೆ ಅವಳು ಗುಣ ನೋಡಬೇಕು ಅಂತ ಮೀನಾ ಹೇಳ್ತಾರೆ. ಆಗ ಸೂರ್ಯ, ಏ.